ಕ್ರೈಸ್ತ ಧರ್ಮ ಸಭೆ ಪವಾಡ ಪುರುಷ ಸಂತ ಅಂತೋನಿ ಅವರ ವಾರ್ಷಿಕ ಹಬ್ಬ ಜಪ್ಪುವಿನ ಸಂತ ಅಂತೋನಿ ಆಶ್ರಮದಲ್ಲಿ ನಡೆಯಿತು.
ಪವಾಡ ಪುರುಷ ಕ್ರೈಸ್ತ ಧರ್ಮ ಸಭೆ ಅಥವಾ ಪ್ರವಾಡ ಸಂತರಲ್ಲಿ ಪ್ರಮುಖರಾದ ಸೈಂಟ್ ಆಂಥೋನಿ ಅವರ ವಾರ್ಷಿಕ ಹಬ್ಬವನ್ನು ಮಂಗಳೂರಿನ ಜಪ್ಪು ಸಂತ ಆಂಥೋನಿ ಆಶ್ರಮದಲ್ಲಿ ಆಚರಿಸಲಾಯಿತು.
सांत आंतोनीचो आसरो कितल्याशा दुबल्या लोकांक, निर्गतिकांक सर पदवीदार देवाक आनी तुमकां भावा भयणीनो म्हजो गुन्यांव उसारून सांगता, मनान चिंतून, तोंडान उसारून, वायट आदारून आनी बरें सोडून हांवें जायतीं पदकां केल्यात. हो म्हजो अपराध, हो म्हजो अपराध, हो म्हजो व्हड अपराध.
ಶಿವಮೊಗ್ಗ ಧರ್ಮ ಪ್ರಾಂತ್ಯದ ಬಿಷಪ್ ಅತಿವಂದನೀಯ ಡಾಕ್ಟರ್ ಫ್ರಾನ್ಸಿಸ್ ಸೆರಾವೋ ಬೆಳಗ್ಗಿನ ಸಂಭ್ರಮದ ಬಲಿಪೂಜೆಯ ನೇತೃತ್ವವನ್ನು ವಹಿಸಿದ್ದರು. ಸಂತ ಆಂಥೋನಿ ಆಶ್ರಮದ ನಿರ್ದೇಶಕ ಫಾದರ್ ಜೆಬಿ ಕ್ರಾಸ್ತಾ, ಧರ್ಮಗುರುಗಳಾದ Father Gilbert D'Souza, Father Nelson Peris, Father Joseph, Father Eric Crasta, Father Chetan Lobo ಅವರು ಈ ಸಂದರ್ಭ ಉಪಸ್ಥಿತರಿದ್ದರು. ಸಂತ ಆಂಥೋನಿಯವರ ಮೂಲಕ ದೇವರಿಗೆ ಸಲ್ಲಿಸುವ ಪ್ರಾರ್ಥನೆ ಫಲಪ್ರದವಾಗುತ್ತದೆ ಎಂಬ ನಂಬಿಕೆ ಭಕ್ತರಲ್ಲಿದೆ ಎಂದು ಬಿಷಪ್ ಫ್ರಾನ್ಸಿಸ್ ಸೆರಾವೋ ಅವರು ತಮ್ಮ ಪ್ರವಚನದಲ್ಲಿ ನೀಡಿದರು. ಹಾಗೂ ಸಂತ ಆಂಥೋನಿಯವರ ವಾರ್ಷಿಕ ಹಬ್ಬಕ್ಕೆ ವಿಶೇಷ ಮಹತ್ವವಿದೆ. ದೇವರ ಬಳಿ ವಿಶ್ವಾಸದಿಂದ ಪ್ರಾರ್ಥಿಸಿದರೆ ಫಲ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದರು.
पयलें सवाल, आमचें मागणें फळादीक जाय तर आमी कितें करीत जाय? आमचें मागणें आमी फळादीक जाय तर आमी मागूंक शिक जाय. आमचें मागणें फळादीक जायत तर एक कंडिशन आसा आनी तें कंडिशन कितें आसा, तें सवाल कितें आसा, आमी मतीन दवरून तें आमी पाळी जाय. कसलें कंडिशन तें तुमी साबार फावटी आयकल्लें देवाचें उतर तें मातेवाच्या वांजेलान 7व्या अध्यायांत अशें बरोवन दिता, मागा तुमकां मेळटलें, मागा तुमकां मेळटलें. वैगी निजायकी सत गी हें? हर एक फावटी मागिल्लें आमकां मेळ्ळां गी? हें सवाल आमी विचार जाय पडटा. हर एक फावटी मागा, तुमी मागिल्लें तक्षण तुमकां मेळटलें म्हणटा स्वामी. वैगी साबार फावटी न्हय आमचो अनुभव, मागणी मागलां आनी मागलां आनी दिंबयेर पडून मागलां, तरी पूण आमकां मेळोवंक ना. हें न्हय गी सत? तर कित्याक आमी मागिल्लें मेळना? सोम्यान तर सांगलां तर मागा तुमकां मेळटलें म्हणून, कित्याक आमकां मागिल्लें मेळोवंक ना? पवित्र आत्म्याच्या एकपणान सर्वपदवेदार बापा, सर्वंदन आनी वैभव तुका ससनाच्या ससना.
तुज्या उदार काकुतीन सर पातकांतली सुटय. म्हाका फावना, पूण तुज्या उतरान सर म्हाका भलायकी मेळटली. बाप आनी पूत आनी पवित्र आत्मो तुमचेर आशीर्वाद घालूं. वचून येयात, क्रिस्ताच्या शांतीन तुमकां.
ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಬಿಷಪ್ ಡಾಕ್ಟರ್ ಫ್ರಾನ್ಸಿಸ್ ಸೆರಾವೋ ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭ ಮಂಗಳೂರು ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕ ಅಧಿಕಾರಿ Roy Castelino, MP Noronha, Marcel Monteiro, Father Avinash Pais ಮತ್ತಿತರರು ಉಪಸ್ಥಿತರಿದ್ದರು. ಸಂತ ಆಂಟೋನಿ ಆಶ್ರಮದ ನಿರ್ದೇಶಕ ಫಾದರ್ ಜೆಬಿ ಕ್ರಾಸ್ತಾ ಅವರು ವಾರ್ಷಿಕ ಹಬ್ಬದ ಬಗ್ಗೆ ಮಾಹಿತಿಯನ್ನ ನೀಡಿದರು. ಪ್ರಸ್ತುತ 305 ಜನ ನಿವಾಸಿಗಳು, 35 ಮಂದಿ ವಿದ್ಯಾರ್ಥಿಗಳು ಮತ್ತು ವೈದ್ಯಕೀಯ ಸಿಬ್ಬಂದಿ ಸೇರಿದಂತೆ 375 ಮಂದಿ ಈ ಆಶ್ರಮದಲ್ಲಿದ್ದಾರೆ ಎಂದು ತಿಳಿಸಿದರು. ಪ್ರತಿ ವರ್ಷ ಜೂನ್ 13ರಂದು ವಾರ್ಷಿಕ ಹಬ್ಬವನ್ನು ಆಚರಿಸಲಾಗುತ್ತಿದೆ. "ನಮಗೆ ಪ್ರಾರ್ಥಿಸಲು ಕಲಿಸು" ಎನ್ನುವುದು ಈ ವರ್ಷದ ಹಬ್ಬದ ಸಂದೇಶವಾಗಿದ್ದು, ದೇವರ ಪ್ರಾರ್ಥನೆಯ ಅವಶ್ಯಕತೆ ಏನೆಂಬುದನ್ನು ಈ ಹಬ್ಬದ ಸಂದರ್ಭ ಭಕ್ತರಿಗೆ ತಿಳಿಯಪಡಿಸಲಾಗಿದೆ. 13 ದಿನಗಳ ಪೂರ್ವಭಾವಿ ವಿಶೇಷ ಪ್ರಾರ್ಥನಾ ವಿಧಿಗಳ ಬಳಿಕ ಈ ಹಬ್ಬವನ್ನು ಆಚರಿಸಲಾಗಿದೆ. ಭಾನುವಾರ ಚರ್ಚ್ಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಂದರ್ಭ ಸಾಮಾಜಿಕ ಶಾಂತಿ ಹಾಗೂ ಸೌಹಾರ್ದಕ್ಕಾಗಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಗುತ್ತಿದ್ದು, ಇಂದು ಹಬ್ಬದ ಸಂದರ್ಭದಲ್ಲೂ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಗಿದೆ ಎಂದು ತಿಳಿಸಿದರು.
1898 ಇಸ್ವಿಯಲ್ಲಿ ಸಂತ ಅಂತೋನಿ ಆಶ್ರಮವು ಮಿಲಾಗ್ರಿಸ್ ಚರ್ಚಿನಲ್ಲಿ ಪ್ರಾರಂಭವಾಯಿತು. ಅದು ತದನಂತರ ನಮ್ಮ ನಿರಾಶ್ರಿತರು ಆದಷ್ಟು ಜನರು ಹೆಚ್ಚಾದ ಕಾರಣ ಅಲ್ಲಿ ಸ್ಥಳಾವಕಾಶ ಸಿಗಲಿಲ್ಲ. ಆದ ಕಾರಣ ಅಲ್ಲಿಂದ ನಾವು ಈ ಜಪ್ಪು ಇಲ್ಲಿ ಸಂಸ್ಥೆಗೆ ಸ್ಥಳಾಂತರಿಸಿದೆವು. ಈಗ ಸರಿಸುಮಾರು 305 ಜನರು ಈ ಸಂಸ್ಥೆಯಲ್ಲಿ ನಿರಾಶ್ರಿತರಿದ್ದಾರೆ ಹಾಗೂ ಸುಮಾರು ಬಡ ವಿದ್ಯಾರ್ಥಿಗಳು ಒಂದು 35 ಜನ ವಿದ್ಯಾರ್ಥಿಗಳಿದ್ದಾರೆ. ಮತ್ತು ಇಲ್ಲಿ ಸುಮಾರು ನರ್ಸಸ್ಗಳು ಮತ್ತು ಡಾಕ್ಟರ್ಗಳು ಹೀಗೆ ಒಟ್ಟಿಗೆ 375 ಜನ ಈ ಸಂಸ್ಥೆಯಲ್ಲಿ ಪ್ರಸ್ತುತವಾಗಿ ಇದ್ದಾರೆ. ಇಂದು ನಾವು ಈ ವಾರ್ಷಿಕ ಹಬ್ಬವನ್ನು ಆಚರಿಸಿದ್ದೇವೆ. ಪ್ರತಿ ವರ್ಷ ಜೂನ್ 13ಕ್ಕೆ ನಮ್ಮ ವಾರ್ಷಿಕ ಹಬ್ಬ ಹಾಗೂ ಫೆಬ್ರವರಿ 15ಕ್ಕೆ ನಮ್ಮದು ಇನ್ನೊಂದು ಹಬ್ಬ ಕೂಡ ನಾವು ಆಚರಿಸುತ್ತಿದ್ದೇವೆ. ಈ ವಾರ್ಷಿಕ ಹಬ್ಬಕ್ಕೆ ಈ ಇಂದಿನ ಸಂದೇಶವೇನೆಂದರೆ, ಒಮ್ಮೆ ಯೇಸು ಕ್ರಿಸ್ತರ ಶಿಷ್ಯರು ಅವರು ಪ್ರಭು ಯೇಸುವನ್ನು ಕೇಳಿದರು, ಸ್ವಾಮಿ ನಮಗೂ ಕೂಡ ಪ್ರಾರ್ಥನೆಯನ್ನು ಮಾಡಲು ಕಲಿಸಿ. ಅದೇ ಪ್ರಕಾರ ಯೇಸು ಸ್ವಾಮಿ ನಿಮಗೂ ನಮಗೆ ಒಂದು ಪ್ರಾರ್ಥನೆ ಮಾಡಲಿಕ್ಕೆ ಕಲಿಸಿದ್ದಾರೆ. ಆ ಪ್ರಾರ್ಥನೆ ನಾವು ಪ್ರತಿದಿನ ಹೇಳುವುದು ಅವರ್ ಫಾದರ್ ಇನ್ ಹೆವನ್ ಅಂದರೆ ಒಂದು ಪ್ರಾರ್ಥನೆ ಮಾಡ್ತೇವೆ ನಾವು. ಪರಲೋಕದಲ್ಲಿರುವ ತಂದೆ ಎಂಬ ಪ್ರಾರ್ಥನೆಯನ್ನು ನಾವು ಪ್ರತಿದಿನ ಹೇಳ್ತೇವೆ. ಆ ಪ್ರಾರ್ಥನೆಯನ್ನು ದೇವರು ನಮಗೆ, ಯೇಸು ಕ್ರಿಸ್ತ ನಮಗೆ ಹೇಳಿಕೊಟ್ಟಿರುತ್ತಾರೆ. ಈ ಸಂದೇಶವನ್ನು ಸಾರಲು ನಮಗೆ ಪ್ರತಿದಿನ ನಮಗೆ ದೇವರ ಅಗತ್ಯವಿದೆ. ನಾವು ಪ್ರತಿದಿನ ಪ್ರಾರ್ಥನೆ ಮಾಡಬೇಕು ಎಂಬ ವಿಚಾರವನ್ನು ಜನರಿಗೆ, ನಮ್ಮ ಭಕ್ತರಿಗೆ ಮನದಟ್ಟಾಗಿ ಮಾಡಲು ಈ ಕಾರ್ಯಕ್ರಮವನ್ನು, ಈ ಹಬ್ಬವನ್ನು ನಾವು ಪ್ರತ್ಯೇಕವಾಗಿ ಈ ಸಂದೇಶವನ್ನು ನಾವು ತಗೊಂಡಿದ್ದೇವೆ.